ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್.
ಸರ್, ಇದು ಪಿಕಪ್, ಸಿಟಿ ಪಿಕಪ್?
ಹೌದು ಸರ್, ಸಿಟಿ ಪಿಕಪ್.
ಮಾಡಲ್ ಎಷ್ಟು ಗಾಡಿ ಇದು?
ಮಾಡಲ್ ಎರಡು ಸಾವಿರದ ಇಪ್ಪತ್ತೆರಡು.
ಇಪ್ಪತ್ತೆರಡು ಮಾಡಲ್.
ಹೌದು, ಓನರ್ ಸಿಂಗಲ್ ಸರ್.
ನೋಡೋಣ.
ಹೌದು ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಎಫ್ ಸಿ ಬಂದು ಒಂದು ವರ್ಷ ಏ ಮೂರು ತಿಂಗಳಿದೆ.
ಹ್ಞೂ
ಇನ್ಸೂರೆನ್ಸ್ ಇನ್ನು ಏಳು ತಿಂಗಳಿದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಅರವತ್ತೇಳು ಸಾವಿರ sir, showroom history.
Tyre condition?
Tyre ನಾಲ್ಕು ತೊಂಬತ್ತು ಪರ್ಸೆಂಟ್ ಇದೆ ಸರ್.
ನಲವತ್ತೊಂದು ಪರ್ಸೆಂಟ್ ಐತೆ.
ಹೌದು.
ಇದು ಎಷ್ಟು ಬರ್ತದೆ ಮೈಲೇಜ್ ಗಾಡಿ?
ಸರ್, ಮೈಲೇಜ್ ಖಾಲಿ ಗಾಡಿ ಒಂದು ಹದಿನೇಳು ಹದಿನಾರು ಬರುತ್ತೆ.
ಹ್ಞೂ
ಲೋಡ್ ಗಾಡಿ ಒಂದು ಹದಿನಾಲ್ಕು ಬರುತ್ತೆ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿರ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಸ್ಪೀಕರ್ ಸಿಸ್ಟಮ್ ಇದೆ ಸರ್ ಗಾಡೀಲಿ.
Wheel cap?
ಹ್ಞೂ ಸರ್, ಇದೆ. ವೀಲ್ ಕ್ಯಾಪ್, ಡೋರ್ ಎಲ್ಲ ಹಾಕ್ಸಿದ್ವಿ.
ಸ್ಟಿಕ್ಕರಿಂಗ್ ಎಲ್ಲ ಮಾಡಿಸಿದ್ದೀರಾ?
ಹೌದು ಸರ್, ಸ್ಟಿಕ್ಕರ್ ಎಲ್ಲ ಮಾಡಿಸಿದ್ವಿ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ?
ಚೆನ್ನಾಗಿದೆ ಸರ್, ಶೋರೂಮ್ ಹಿಸ್ಟ್ರಿ.
ಸೊ ನಮ್ಮ ಇಷ್ಟ ಐತೆ. ಹಿಂದ್ಗಡೆ ತೊಟ್ಟಿ ಎಲ್ಲ ನೀಟಾಗಿ ಐತೆ.
ಹೌದು ಸರ್.
ಎಲ್ಲೈತೆ ಲೊಕೇಶನ್?
ಸರ್, ಶಿವಮೊಗ್ಗ ಇದೆ ಸರ್.
ಶಿವಮೊಗ್ಗ.
ಹಾಂ ಸರ್.
ಇದು ಲೋನ್ ಏನಾರು ಐತನ ಗಾಡಿ ಮೇಲೆ?
ಇಲ್ಲ ಸರ್, ಎಲ್ಲ ಕ್ಲಿಯರ್ ಮಾಡಿದ್ದೀನಿ.
ಲೋನ್ ಇಲ್ಲ.
ಹಾಂ ಸರ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟ್ ಇದು?
ಸರ್, ಒಂದು ಏಳು ಅರವತ್ತು ಹೇಳ್ತೀನಿ ಸರ್.
ಏಳು ಅರವತ್ತು ಹೇಳ್ತಾ ಇದ್ದೀರಾ.
ಹಾಂ.
ಲೋನ್ ಆಪ್ಷನ್ ಐತನ ಗಾಡಿಗೆ?
ಹೌದು ಸರ್, ಮಾಡಿಕೊಡ್ತೀನಿ.
ಲೋನ್ ಆಪ್ಷನ್ ಐತೆ.
ಹಾಂ ಸರ್.
ಇದು ಶಿವಮೊಗ್ಗ ಲೊಕೇಶನ್?
ಹೌದು ಸರ್, ಶಿವಮೊಗ್ಗ ಸಿಟಿಯಲ್ಲೇ.
ಸಿಟಿಯಲ್ಲಿ ಐತೆ.
ಹಾಂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಏಳು ಅರವತ್ತು ಹೇಳ್ತೀನಿ ಸರ್.
ಏಳು ಅರವತ್ತು.
ಹಾಂ, ನಿಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿಕೊಡ್ತೀನಿ.
ನೆಗೋಷಿಯೇಟ್ ಮಾಡಿ ಬಂದರೆ ಹೆಚ್ಚು ಕಮ್ಮಿ.
ಹೌದು ಸರ್, ಮಾಡಿಕೊಡ್ತೀನಿ.
ಏಳು ಅರವತ್ತು ಹೇಳ್ತೀರಾ. ಒಂದು ಐದು ಐದು ಲಕ್ಷ ಐದುವರೆ ಮೇಲೆ ಲೋನ್ ಆಗ್ತದಲ್ಲ ಗಾಡಿ?
ಹೌದು ಸರ್. ಆಗುತ್ತೆ ಸರ್, ಹೆಚ್ಚು ಕಡಿಮೆ ಆರು ಲಕ್ಷ ಲೋನ್ ಆಗುತ್ತೆ.
ಆರು ಲಕ್ಷ ಲೋನ್ ಆಗ್ತದೆ.
ಹಾಂ ಸರ್.
ಹ್ಮ್. ಗಾಡಿ ನೀಟಾಗಿ ಐತೆ.
ಹಾಂ ಸರ್.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು ಸರ್, thank you sir, ಮಾಡಿಕೊಡ್ತೀನಿ.
Thank you.
Thank you sir.